ಇನ್ನೊಂದು 2-3 ದಿನದಲ್ಲಿ ಕಾಂಗ್ರೆಸ್ ಪಟ್ಟಿನೂ ಕೂಡ ಬಿಡುಗಡೆ ಮಾಡ್ತಿದ್ದೀವಿ. ಇವತ್ತು ನಾಳೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಭೇಟಿ ಮಾಡ್ತಾ ಇದೆ. ಕರ್ನಾಟಕದ ಕ್ಯಾಂಡಿಡೇಟ್ಗಳು ಕೂಡ 2-3 ದಿನದಲ್ಲಿ ಆಗ್ತದೆ. ಅಷ್ಟೊಂದು ಕಾಂಟ್ರವರ್ಸಿ ಇಲ್ಲ. ನಾವು ಈ ಸಾರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬ್ಸರ್ವರ್ಗೆ ಹಾಕಿದ್ದವರು, MLAಗಳು, ಸೋತಿರ್ತಕ್ಕಂಥ ಅಭ್ಯರ್ಥಿಗಳು, ರಾಜ್ಯಸಭಾ ಲೋಕಸಭಾ ಸದಸ್ಯರು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಅವ್ರ ಅಭಿಪ್ರಾಯದ ಮೇಲೆ ತೀರ್ಮಾನ ಮಾಡ್ತೀವಿ. ನೀವು ಒಬ್ಬನೇ ಕೇಳ್ತೀಯಲ್ಲ, ಬೇರೆಯವರು ಕೇಳ್ತೀವಿ.
ಸರ್, ಪಂಪನ
ನಿಮ್ಮ ಯಾವ ಪತ್ರಿಕೆನ TVನ ನಿಮ್ಮದು? ಇನ್ನೊಂದು 2-3 ದಿನದಲ್ಲಿ ಕಾಂಗ್ರೆಸ್ ಪಟ್ಟಿನೂ ಕೂಡ ಬಿಡುಗಡೆ ಮಾಡ್ತಿದ್ದೀವಿ. ಇವತ್ತು ನಾಳೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಭೇಟಿ ಮಾಡ್ತಾ ಇದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಕರ್ನಾಟಕದ ಕ್ಯಾಂಡಿಡೇಟ್ಗಳು ಕೂಡ 2-3 ದಿನದಲ್ಲಿ ಆಗ್ತದೆ. ಅಷ್ಟೊಂದು ಕಾಂಟ್ರವರ್ಸಿ ಇಲ್ಲ. ನಾವು ಈ ಸಾರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬ್ಸರ್ವರ್ಗೆ ಹಾಕಿದ್ದವರು, MLAಗಳು, ಸೋತಿರ್ತಕ್ಕಂಥ ಅಭ್ಯರ್ಥಿಗಳು, ರಾಜ್ಯಸಭಾ ಲೋಕಸಭಾ ಸದಸ್ಯರು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಅವ್ರ ಅಭಿಪ್ರಾಯದ ಮೇಲೆ ತೀರ್ಮಾನ ಮಾಡ್ತೀವಿ. ನೀವು ಒಬ್ಬನೇ ಕೇಳ್ತೀಯಲ್ಲ, ಬೇರೆಯವರು ಕೇಳ್ತೀವಿ.
ಸರ್, ಪಂಪನ ಶಕ್ತಿನ.
ನಿಮ್ಮ ಯಾವ ಪತ್ರಿಕೆನ TVನ ನಿಮ್ಮದು?